Hi friends, welcome to Hruthvi Kannada volgs. ನಾನು ಶೋಭಾ. ನಾನಿವತ್ತು ಅಭಿನಯ ಗೀತೆ ಮಾಡಿಸ್ತಾ ಇದ್ದೀನಿ. ಈ ಅಭಿನಯ ಗೀತೆ ಮಾಡೋದ್ರಿಂದ ಮಕ್ಕಳಿಗೆ ಬುದ್ಧಿಶಕ್ತಿ ಬೆಳೆಯುತ್ತೆ, ಬೆಳೆಯೋದ್ರ ಜೊತೆಗೆ ನೆನಪಿನ ಶಕ್ತಿನೂ ಹೆಚ್ಚಾಗುತ್ತೆ. ಮಾಡೋಣವಾ ಅಭಿನಯ ಗೀತೆ? ಅಮ್ಮ ನನಗೆ ಸಣ್ಣದೊಂದು ಗೊಂಬೆ ತಂದ್ಕೊಡೆ.
ಅಮ್ಮ ನನಗೆ ಸಣ್ಣದೊಂದು ಗೊಂಬೆ ತಂದ್ಕೊಡೆ.
ಅಮ್ಮ ನನಗೆ ಸಣ್ಣದೊಂದು ಪೀಪಿ ತಂದ್ಕೊಡೆ.
ಅಮ್ಮ ನನಗೆ ಸಣ್ಣದೊಂದು ಪೀಪಿ ತಂದ್ಕೊಡೆ.
ಅಮ್ಮ ನನಗೆ ಸಣ್ಣದೊಂದು ಗೊಂಬೆ ತಂದ್ಕೊಡೆ.
ಅಮ್ಮ ನನಗೆ ಸಣ್ಣದೊಂದು ಗೊಂಬೆ ತಂದ್ಕೊಡೆ.
ಅಮ್ಮ ನನಗೆ ಸಣ್ಣದೊಂದು ಪೀಪಿ ತಂದ್ಕೊಡೆ.
ಅಮ್ಮ ನನಗೆ ಸಣ್ಣದೊಂದು ಪೀಪಿ ತಂದ್ಕೊಡೆ.
ಗೊಂಬೆಯನ್ನು ಆಡಿಸುತ್ತಾ,
ಗೊಂಬೆಯನ್ನು ಆಡಿಸುತ್ತಾ,
ಪೀಪಿಯನ್ನು ಊದುತ್ತಾ,
ಪೀಪಿಯನ್ನು ಊದುತ್ತಾ,
ಅಮ್ಮ ನನಗೆ ಸಣ್ಣದೊಂದು ಕುದುರೆ ತಂದ್ಕೊಡೆ.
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 ಗೊಂಬೆಯನ್ನು ಹಾಡಿಸುತ್ತಾ,
ಗೊಂಬೆಯನ್ನು ಆಡಿಸುತ್ತಾ,
ಪೀಪಿಯನ್ನು ಊದುತ್ತಾ,
ಪೀಪಿಯನ್ನು ಊದುತ್ತಾ,
ಕುದುರೆಯನ್ನು ಓಡಿಸುತ್ತಾ,
ಕುದುರೆಯನ್ನು ಓಡಿಸುತ್ತಾ,
ಅಮ್ಮ ನನಗೆ ಸಣ್ಣದೊಂದು ಡೋಲು ತಂದ್ಕೊಡೆ.
ಅಮ್ಮ ನನಗೆ ಸಣ್ಣದೊಂದು ಡೋಲು ತಂದ್ಕೊಡೆ.
ಗೊಂಬೆಯನ್ನು ಹಾಡಿಸುತ್ತಾ,
ಗೊಂಬೆಯನ್ನು ಆಡಿಸುತ್ತಾ,
ಪೀಪಿಯನ್ನು ಊದುತ್ತಾ,
ಪೀಪಿಯನ್ನು ಊದುತ್ತಾ,
ಕುದುರೆಯನ್ನು ಓಡಿಸುತ್ತಾ,
ಕುದುರೆಯನ್ನು ಓಡಿಸುತ್ತಾ,
ಡೋಲನ್ನು ಬಡಿಯುತ್ತಾ,
ಡೋಲನ್ನು ಬಡಿಯುತ್ತಾ,
ಅಮ್ಮ ನನಗೆ ಸಣ್ಣದೊಂದು ಗೊಂಬೆ ತಂದ್ಕೊಡೆ.
ಅಮ್ಮ ನನಗೆ ಸಣ್ಣದೊಂದು ಗೊಂಬೆ ತಂದ್ಕೊಡೆ.
ನೋಡಿರಲ್ವಾ ಫ್ರೆಂಡ್ಸ್, ಯಾವ ರೀತಿ ಅಭಿನಯ ಗೀತೆನ ಮಾಡಿಸೋದು ಅಂತ. ನೀವು ನಿಮ್ಮ ಮನೇಲಿ ಮಕ್ಕಳಿಗೆ ಟ್ರೈ ಮಾಡಿಸಿ. ಇದ್ರ ಜೊತೆಯಲ್ಲಿ ಮಕ್ಳಿಗೆ ನೆನಪಿನ ಶಕ್ತಿನೂ ಹೆಚ್ಚಾಗ್ತಾ ಹೋಗುತ್ತೆ. ಇದಾದ್ಮೇಲೆ ಇದ್ಯಾವುದು, ಇದಾದ್ಮೇಲೆ ಇದ್ಯಾವುದು ಅನ್ನೋದ್ರ ಬಗ್ಗೆನೂ ನೆನಪು ಮಾಡ್ಕೊಳಕ್ಕೆ ಟ್ರೈ ಮಾಡ್ತಾರೆ. ಇಷ್ಟ ಹೇಳ್ತಾ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.